ತಾಯ್ತನಕ್ಕೆ ಬಣ್ಣ ಹಚ್ಚಿಕೊಂಡ ಸಿಂಪಲ್ ಹುಡುಗಿಯ ಖಡಕ್ ಮಾತು. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಈ ಸುಂದರಿ ತಾಯ್ತನಕ್ಕೆ ಬಣ್ಣ ಹಚ್ತಿದ್ದಾರಂತೆ. ಇದೇನಪ್ಪ, ಮನೆ ಮೇಲೆ, ಕ್ಯಾನ್ವಾಸ್ ಮೇಲೆ, ಪುಸ್ತಕದ ಮೇಲೆ ಪೇಂಟಿಂಗ್ ಮಾಡಿದ್ದನ್ನ ನಾವು ನೋಡಿದ್ದೇವೆ, ಆದ್ರೆ ತಾಯ್ತನಕ್ಕೆ ಬಣ್ಣ ಹಚ್ಚೋದಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಸ್ಟೋರಿ ನೋಡಿ. ಎಷ್ಟೋ ಹೆಣ್ಮಕ್ಳು ಗರ್ಭಿಣಿಯರಾದಾಗ ತಮ್ಮ ಹೊಟ್ಟೆ ತೋರಿಸಿದ್ರೆ ದೃಷ್ಟಿಯಾಗುತ್ತೆ ಅಂತ ಮನೆಯಿಂದ ಆಚೆನೆ ಬರೋದಿಲ್ಲ. ಆದ್ರೆ ಈ ನಟಿ ತಮ್ಮ ಹೊಟ್ಟೆಯ ಮೇಲೆ ಏಂಜಲ್ ಮಗುವಿನ ಚಿತ್ರವನ್ನ ಹಾಕಿಕೊಂಡು ಜಾಲತಾಣದಲ್ಲಿ ಸುದ್ದಿ ಮಾಡ್ತಿದ್ದಾರೆ. ತಾಯ್ತನವನ್ನ ಮುಚ್ಚಿಡೋದ್ರಲ್ಲಿ ಯಾವುದೇ ಅರ್ಥವಿಲ್ಲ. ನಾನಂತೂ ಅಮ್ಮನಾಗುತ್ತಿರೋದನ್ನ ಸಂಭ್ರಮಿಸುತ್ತಿದ್ದೇನೆ. ದೃಷ್ಟಿಯಾಗುತ್ತೆ ಅನ್ನೋದು ಕೇವಲ ಮಡಿವಂತಿಕೆ, ಇದೊಂದು ನೈಸರ್ಗಿಕ ಪ್ರಕ್ರಿಯೆ ಎಂದು ಶ್ವೇತಾ ಶ್ರೀವಾಸ್ತವ್ ಪ್ರತಿಕ್ರಿಯಿಸುತ್ತಾರೆ. ನಟಿಮಣಿ ಶ್ವೇತಾ ತುಂಬಾ ಕ್ರಿಯೇಟಿವ್ ಎನ್ನುವುದನ್ನ ತಮ್ಮ ತಾಯ್ತನದಲ್ಲಿಯೂ ತಿಳಿಸಿದ್ದಾರೆ. ಅಭಿಮಾನಿಗಳಂತೂ ಶ್ವೇತಾ ಶ್ರೀವಾಸ್ತವ್ ಅವರಿಗೆ ಯಾವ ಮಗು ಜನನವಾಗುತ್ತೆ ಎಂದು ಕಾದು ಕುಳಿತಿರುವುದರಲ್ಲಿ ಎರಡು ಮಾತಿಲ್ಲ.